ಸದ್ಯಕ್ಕೆ ಎಲ್ಲೆಲ್ಲೂ ಟ್ರೆಂಡಿಂಗ್ ಅಲ್ಲಿರೋದು ಅಂದ್ರೆ ಗಿಲ್ಲಿ ನಟ. ಬಿಗ್‌ಬಾಸ್ ವಿನ್ನರ್ ಗಿಲ್ಲಿ ನಟನ ವಿರುದ್ಧ ಈಗ ಡೈರೆಕ್ಟರ್ ದೂರು ನೀಡಿದ್ದಾರೆ. ಅದೇನು ಅಂತೀರಾ? ನಮ್ಮ ಸಿನಿಮಾ ಪ್ರಮೋಷನ್ಗೆ ಬಂದಿಲ್ಲ, ಎಷ್ಟೇ ಫೋನ್ ಮಾಡಿದ್ರೂ ಕಾಲ್ನ ಪಿಕ್ ಮಾಡ್ತಿಲ್ಲ ಅಂತ ಈಗ ಡೈರೆಕ್ಟರ್ ದೂರು ನೀಡಿದ್ದಾರೆ. ಅದರ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ.
ಬಿಗ್‌ಬಾಸ್ ಸೀಸನ್ ಹನ್ನೆರಡು ಗೆದ್ಮೇಲೆ ಗಿಲ್ಲಿಯ ಹವಾ ಎಲ್ಲೆಲ್ಲೂ ಸದ್ದು ಮಾಡ್ತಾ ಇದೆ. ಗಲ್ಲಿ ಗಲ್ಲಿಯಲ್ಲೂ ಕೂಡ ಗಿಲ್ಲಿಯದ್ದೇ ಹವಾ ಎನ್ನುವಂತಾಗಿದೆ. ಆದ್ರೆ ಇಷ್ಟು ಜನಪ್ರಿಯತೆ ಹೊಂದಿರುವಂತಹ ನಟ ಗಿಲ್ಲಿ ವಿರುದ್ಧ ಇದೀಗ ಫಿಲ್ಮ್ ಚೇಂಬರ್ಗೆ ದೂರು ಕೊಡಲಾಗಿದೆ. ಎಸ್, ಬಿಗ್‌ಬಾಸ್ ವಿನ್ನರ್ ಗಿಲ್ಲಿ ವಿರುದ್ಧ ಫಿಲ್ಮ್ ಚೇಂಬರ್ಗೆ ದೂರನ್ನ ಕೊಡಲಾಗಿದೆ. ಸರ್ಕಾರಿ ಶಾಲೆ H eight ಸಿನಿಮಾ ನಿರ್ದೇಶಕರಿಂದ ದೂರನ್ನ ಕೊಡಲಾಗಿದೆ. ಸರ್ಕಾರಿ ಶಾಲೆ H eight ಸಿನಿಮಾದಲ್ಲಿ ನಟಿಸಿರುವಂತಹ ಗಿಲ್ಲಿ, ನಮ್ಮ ಸಿನಿಮಾದಲ್ಲಿ ಗಿಲ್ಲಿ ಪ್ರಮುಖ ಪಾತ್ರ ಮಾಡಿದ್ದಾರೆ. ಗಿಲ್ಲಿ ಕೇಳಿದಷ್ಟು ಸಂಭಾವನೆ ಕೊಟ್ಟಿದ್ವಿ ಎಂದ ಡೈರೆಕ್ಟರ್ ಗುಣ. ಕೇಳಿದಷ್ಟು ಸಂಭಾವನೆ ನೀಡಿ ಸಿನಿಮಾದಲ್ಲಿ ಅವಕಾಶ ಕೊಟ್ಟಿದ್ದೀವಿ, ಆದ್ರೆ ಸಿನಿಮಾ ಪ್ರಮೋಷನ್ಗೆ ಗಿಲ್ಲಿ ನಟ ಬಂದೇ ಇಲ್ಲ. ಎಷ್ಟೇ ಕಾಲ್ ಮಾಡಿದ್ರೂ ಕಾಲ್ ಪಿಕ್ ಮಾಡ್ತಾ ಇಲ್ಲ, ಒಂದು ಸಣ್ಣ ಪೋಸ್ಟ್ ಕೂಡ ಮಾಡಿಲ್ಲ ಎಂದಿದ್ದಾರೆ director. Bigg Boss winner Gilli ವಿರುದ್ಧ ಫಿಲ್ಮ್ ಚೇಂಬರ್ಗೆ ದೂರನ್ನ ಕೊಡಲಾಗಿದೆ. ಸರ್ಕಾರಿ ಶಾಲೆ H eight ಸಿನಿಮಾ ನಿರ್ದೇಶಕರಿಂದ ದೂರನ್ನ ಕೊಡಲಾಗಿದೆ. ಸರ್ಕಾರಿ ಶಾಲೆ H eight ಸಿನಿಮಾದಲ್ಲಿ ನಟಿಸಿರುವಂತಹ ಗಿಲ್ಲಿ, ನಮ್ಮ ಸಿನಿಮಾದಲ್ಲಿ ಗಿಲ್ಲಿ ಪ್ರಮುಖ ಪಾತ್ರ ಮಾಡಿದ್ದಾರೆ. ಗಿಲ್ಲಿ ಕೇಳಿದಷ್ಟು ಸಂಭಾವನೆ ಕೊಟ್ಟಿದ್ವಿ ಎಂದ ಡೈರೆಕ್ಟರ್ ಗುಣ ಹರಿಯಬ್ಬೆ ಇದೀಗ ಫಿಲ್ಮ್ ಚೇಂಬರ್ಗೆ ಆರೋಪಿಸಿದ್ದಾರೆ. ಕೇಳಿದಷ್ಟು ಸಂಭಾವನೆ ನೀಡಿ ಸಿನಿಮಾದಲ್ಲಿ ಅವಕಾಶ ಕೂಡ ಕೊಟ್ಟಿದ್ದೀವಿ, ಆದ್ರೆ ಸಿನಿಮಾ ಪ್ರಮೋಷನ್ಗೆ ಗಿಲ್ಲಿ ನಟ ಬಂದೇ ಇಲ್ಲ. ಎಷ್ಟೇ ಕಾಲ್ ಮಾಡಿದ್ರೂ ಕಾಲ್ ಪಿಕ್ ಮಾಡ್ತಾ ಇಲ್ಲ, ಒಂದು ಸಣ್ಣ ಪೋಸ್ಟ್ ಕೂಡ ಮಾಡಿಲ್ಲ ಎಂದು ಆರೋಪ ಮಾಡ್ತಿದ್ದಾರೆ director. Bigg Boss winner Gilli ವಿರುದ್ಧ ಫಿಲ್ಮ್ ಚೇಂಬರ್ಗೆ ದೂರನ್ನ ಕೊಡಲಾಗಿದೆ. ಸರ್ಕಾರಿ ಶಾಲೆ H eight ಸಿನಿಮಾ ನಿರ್ದೇಶಕರಿಂದ ದೂರನ್ನ ಕೊಡಲಾಗಿದೆ. ನೋಡಿ, ಅವಕಾಶವನ್ನು ಕೊಟ್ವಿ, ಅವ್ರು ಕೇಳಿದಷ್ಟು ಸಂಭಾವನೆ ಕೂಡ ಕೊಟ್ವಿ, ಆದ್ರೆ ನಮ್ಮ ಸಿನಿಮಾ ಪ್ರಮೋಷನ್ ಮಾಡ್ತಾ ಇಲ್ಲ, ಎಷ್ಟೇ ಕಾಲ್ ಮಾಡಿದ್ರು ಕೂಡ ಪಿಕ್ ಮಾಡ್ತಾ ಇಲ್ಲ, ಏನ್ ಮಾಡೋದು ಅಂತ ಹೇಳಿ ಫಿಲ್ಮ್ ಚೇಂಬರ್ಗೆ ದೂರನ್ನ ಕೊಟ್ಟಿದ್ದಾರೆ ನಿರ್ದೇಶಕರು. ನಟ ಗಿಲ್ಲಿ ವಿರುದ್ಧ ಫಿಲ್ಮ್ ಚೇಂಬರ್ಗೆ ದೂರನ್ನ ಕೊಡಲಾಗಿದೆ. ನಮ್ಮ ಸಿನಿಮಾದಲ್ಲಿ ಗಿಲ್ಲಿ ಪ್ರಮುಖ ಪಾತ್ರ ಮಾಡಿದ್ದಾರೆ, ಅವರು ಕೇಳಿದಷ್ಟು ಸಂಭಾವನೆ ಕೊಟ್ಟಿದ್ವಿ ಎಂದಿದ್ದಾರೆ ಡೈರೆಕ್ಟರ್. ಆದ್ರೆ ಕೇಳಿದಷ್ಟು ಸಂಭಾವನೆ ಕೊಟ್ರು, ಸಿನಿಮಾದಲ್ಲಿ ಅವಕಾಶ ಮಾಡಿಕೊಟ್ರು, ನಮ್ಮ ಸಿನಿಮಾದ ಪ್ರಮೋಷನ್ ಮಾಡ್ತಾ ಇಲ್ಲ, ಪ್ರಮೋಷನ್ಗೆ ಬರ್ತಾ ಇಲ್ಲ. ಪ್ರಮೋಷನ್ ಇರ್ಲಿ, ಒಂದು ಸಾಮಾಜಿಕ ಜಾಲತಾಣದಲ್ಲಿ ಒಂದು ಪೋಸ್ಟ್ ಕೂಡ ಮಾಡ್ತಾ ಇಲ್ಲ ಎಂದು ಬೇಸರ ಹೊರಹಾಕಿದ್ದಾರೆ ಡೈರೆಕ್ಟರ್. ಎಷ್ಟೇ ಕಾಲ್ ಮಾಡಿದ್ರು ಪಿಕ್ ಮಾಡ್ತಾ ಇಲ್ಲ, ಅವರು ಸಾಕಷ್ಟು ಬ್ಯುಸಿ ಆಗಿದ್ದಾರೆ, ನಮ್ಮ ಸಿನಿಮಾ ಪ್ರಮೋಷನ್ಗೆ ಬರ್ತಾ ಇಲ್ಲ, ನಾವು ಎಷ್ಟೇ ಅವರನ್ನ ಸಂಪರ್ಕ ಮಾಡ್ಬೇಕು ಅಂದ್ರೂ ಕೂಡ ಅವರು ಸಿಗ್ತಾ ಇಲ್ಲ ಅಂತ ಬೇಸರ ಹೊರಹಾಕಿದ್ದಾರೆ ಆ ನಿರ್ದೇಶಕರು. ಇದೀಗ ಫಿಲ್ಮ್ ಚೇಂಬರ್ ಮೆಟ್ಟಿಲೇರಿದ್ದು ಗಿಲ್ಲಿ ವಿರುದ್ಧ ದೂರನ್ನ ಕೊಟ್ಟಿದ್ದಾರೆ.
Audio Jungle.